ಹಾಯ್, ಹಲೋ, ನಮಸ್ಕಾರ ಫ್ರೆಂಡ್ಸ್, ನೀವು ನೋಡ್ತಿದ್ದೀರಾ Gurukul tech YouTube channel. ನಾನು ಸುಬ್ರಹ್ಮಣ್ಯ. ಇವತ್ತಿನ ವಿಷಯ ಏನಪ್ಪ ಅಂದರೆ, ಒಂದು ವೈರಸ್ಸು ಸುಮಾರು ನೂರ ನಾಲ್ಕು ದೇಶಗಳನ್ನು ಗಾಬರಿಗೆ ಅಥವಾ ಒಂದು ಆತಂಕಕ್ಕೆ ಗುರಿ ಮಾಡಿದೆ. ಯಾವ್ದು ಆ ವೈರಸ್? WannaCry ಅನ್ನೋದು ಆ ಒಂದು ವೈರಸ್ ಅಥವಾ ರ್ಯಾನ್ಸಮ್ ವೇರ್ ಅಂತ ಕರಿತೀವಿ. ಅದು ಅದು ಏನು ಮಾಡಿದೆ, ಅದರಿಂದ ನಮಗೇನು ತೊಂದರೆ ಆಗ್ತಿದೆ, ಆ ವೈರಸ್ಸಿಂದ ನಾವು ಬಚಾವಾಗೋದು ಹೇಗೆ, ಎಷ್ಟೆಲ್ಲ ಆ್ಯಂಟಿವೈರಸ್ ಇದ್ರೂ ಕೂಡ ಆ ವೈರಸ್ ಹೇಗೆ ಬರೋಕ್ಕೆ ಸಾಧ್ಯ ಆಯಿತು, ನಮ್ಮ ಕಂಪ್ಯೂಟರ್ ಒಳಗೆ ಅದು ಹೇಗೆ ಬರುತ್ತೆ, ಈ ಎಲ್ಲ ವಿಷಯದ ಬಗ್ಗೆ ನಾನು ನಿಮಗೆ ಇವತ್ತು ಮಾಹಿತಿ ಕೊಡ್ತೀನಿ. ಬನ್ನಿ ಶುರು ಮಾಡೋಣ. ಓಕೆ ಫ್ರೆಂಡ್ಸ್, ಏನಿದು WannaCry ransomware ಅಂದರೆ? WannaCry ransomware ಅನ್ನೋದು ಒಂದು ರ್ಯಾನ್ಸಮ್ವೇರ್ ಅಂದರೆ ಅದೊಂದು ಮಾಲ್ವೇರ್ ಅಥವಾ ವೈರಸ್ ಅಂತ ನಾವು ಕರಿತೀವಿ. ಒಂದು ಸಲ ಅದು ನಿಮ್ಮ ಕಂಪ್ಯೂಟ್ರಿಗೆ ಅಥವಾ ನಿಮ್ಮ ಸ್ಮಾರ್ಟ್ ಫೋನ್ಗೆ ಬಂದರೆ ಮತ್ತೆ ಅದು ಯಾವ ಕಾರಣಕ್ಕೂ ನಿಮ್ಮ ಒಳಗಡೆ ನಿಮ್ಮ ಕಂಪ್ಯೂಟರ್ ಅಥವಾ ಸ್ಮಾರ್ಟ್ಫೋನ್ ಒಳಗಡೆ ಇರ್ತಕ್ಕಂಥ ಫೋಟೋಸ್ ಆಗಲಿ, ವೀಡಿಯೋಸ್ ಆಗಲಿ ಅಥವಾ ಎನಿ ಡಾಕ್ಯುಮೆಂಟ್ಸ್ ನೀವು ಏನನ್ನು ಸೇವ್ ಮಾಡಿದಿರೋ ಯಾವುದೂ ಕೂಡ ಅಲ್ಲಿ ಇರೋದಿಲ್ಲ. ಹಾಗಿದ್ರೆ ಅದನ್ನು ನಾವು ವಾಪಸ್ ಪಡಿಬೇಕು ಅಂದರೆ ಏನು ಮಾಡಬೇಕು, ಇದರಿಂದ ನಾವು ಬಚಾವಾಗೋದಕ್ಕೆ ಏನೇನು ಮಾರ್ಗಗಳಿದೆ ಬನ್ನಿ ನೋಡೋಣ. ನಿಮಗೆ WannaCry ಅನ್ನೋಂಥ ಒಂದು ಮಾಲ್ವೇರ್ ಅಟ್ಯಾಕ್ ಆಗಿದೆ ಅಂತ ಗೊತ್ತಾಗಿದ ತಕ್ಷಣ ನಿಮ್ಮ ಕಂಪ್ಯೂಟರ್ ಅಥವಾ ಸ್ಮಾರ್ಟ್ಫೋನ್ ಯಾವ ಫಂಕ್ಷನ್ನು ಮಾಡಲ್ಲ. ಸ್ಕ್ರೀನಲ್ಲಿ ಬರೀ ಈ ಒಂದು ಫೋಟೋನ ತೋರಿಸುತ್ತೆ, ಏನಂದರೆ ನಿಮ್ಮ ಕಂಪ್ಯೂಟರ್ ಅಟ್ಯಾಕ್ ಆಗಿದೆ ಈ ಒಂದು ಮಾಲ್ವೇರ್ಗೆ ಅಂತ. ಇದರಿಂದ ಬಚಾವಾಗಬೇಕು ಅಂದರೆ ಹ್ಯಾಕರ್ಸ್ಗಳು ಏನು ಎಕ್ಸ್ಪೆಕ್ಟ್ ಮಾಡ್ತಾರೆ, ಮುನ್ನೂರು ಬಿಟ್ ಕಾಯಿನ್ ದುಡ್ಡನ್ನು ಅವರು ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದಾರೆ. ಅದು two days within two days ಒಳಗಡೆ. ಒಂದು ವೇಳೆ ನಾವು ಮುನ್ನೂರು ಬಿಟ್ ಕಾಯಿನ್ ಕೊಡಲಿಲ್ಲ ಅಂದರೆ ಸಿಕ್ಸ್ ಹಂಡ್ರೆಡ್ ಬಿಟ್ ಕಾಯಿನ್ಸ್ನ ಆಫ್ಟರ್ ಟೂ ಡೇಸ್ ಕೊಡಬೇಕಾಗುತ್ತೆ. ಮುನ್ನೂರು ಬಿಟ್ ಕಾಯಿನ್ ಅಂದರೆ ಅಪ್ರಾಕ್ಸಿಮೇಟ್ಲಿ ಹತ್ತೊಂಬತ್ತು ಸಾವಿರ ರೂಪಾಯಿ ಆಗುತ್ತೆ. ಆರುನೂರು ಬಿಟ್ ಕಾಯಿನ್ ಅಂದರೆ ಮೂವತ್ತೆಂಟು ಸಾವಿರ ರೂಪಾಯಿ ಆಗುತ್ತೆ. ಸರಿ, ಯಾಕೆ ಇವ್ರು ಈ ಥರ ಡಿಮ್ಯಾಂಡ್ ಮಾಡ್ತಾ ಇದ್ದಾರೆ? ಬಿಟ್ ಕಾಯಿನಿಂದ ಕೊಟ್ಟರೆ ಬಿಟ್ ಕಾಯಿನಿಂದಲೇ ಯಾಕೆ ಕೇಳ್ತಾ ಇದ್ದಾರೆ ಅಂದರೆ, ಬಿಟ್ ಕಾಯಿನಿಂದ ನಾವು ದುಡ್ಡು ಟ್ರಾನ್ಸಾಕ್ಷನ್ ಮಾಡಿದ್ರೆ ಅದು ಯಾರಿಗೆ ಹೋಗುತ್ತೆ, ಯಾರು ರಿಸೀವ್ ಮಾಡ್ತಾರೆ ಏನೂ ಗೊತ್ತಾಗಲ್ಲ. ಈವನ್ ಬಿಟ್ಕಾಯಿನ್ ಫೌಂಡರ್ ಯಾರು ಅನ್ನೋದು ಕೂಡ ನಾವು ಇನ್ನೂ ಕಂಡುಹಿಡಿಯೋಕ್ಕಾಗಿಲ್ಲ. ಹಾಗಾಗಿ ಬಿಟ್ಕಾಯಿನ್ನು ದುಡ್ಡನ್ನು ಟ್ರಾನ್ಸ್ಫರ್ ಮಾಡೋದಕ್ಕೆ ಒಂದು ಸೇಫ್ ಮೆಥಡ್ ಹ್ಯಾಕರ್ಸ್ಗಳಿಗೆ. ನಾರ್ಮಲ್ ಜನನೂ ಕೂಡ ಬಿಟ್ಕಾಯಿನಲ್ಲಿ ವ್ಯವಹಾರ ಮಾಡ್ಬೋದು, ಅದರಿಂದ ಏನು ತೊಂದರೆ ಇಲ್ಲ. ಬಟ್ ಈ ಹ್ಯಾಕರ್ಸ್ಗಳಿಗೆ ಒಂದು ಸೇಫ್ ಮೆಥಡ್ ಅಂತ ಹೇಳ್ಬೋದು. ಈ ಒಂದು ರ್ಯಾನ್ಸಮ್ವೇರ್ ಹೇಗೆ ಬರುತ್ತೆ ಅಂದರೆ, ನೀವು ನಿಮ್ಮ ಮೊಬೈಲಲ್ಲಿ ಅಥವಾ ಕಂಪ್ಯೂಟ್ರಲ್ಲಿ ಯೂಸ್ ಮಾಡುವಾಗ ಯಾವುದಾದ್ರೂ ಒಂದು ಇಮೇಲ್ ಬರುತ್ತೆ ನಿಮಗೆ. ಆ ಇಮೇಲನ್ನು ನೀವು ಯಾವುದಾದ್ರೂ ಇರ್ಬೋದು, ಏನಾದ್ರು ಸಮ್ ಕಡಿಮೆ ದುಡ್ಡಿಗೆ ಆಫರ್ ಬಂದಿದೆ ಅಂತ ಏನಾದರೂ, ಅಥವಾ ಕೆಲವು ಒನ್ ಅವರ್ ಅನ್ನೋ ಹೆಸರಿಂದನೇ ನಿಮಗೆ ಇಮೇಲ್ ಬರೋ ಅಂಥ ಒಂದು ಚಾನ್ಸಸ್ಸು ಇರುತ್ತೆ. WannaCry ನೀವು ಅದನ್ನು ಓಪನ್ ಮಾಡಿದಾಗ ನಿಮ್ಮ ಸಿಸ್ಟಮ್ ಕಂಪ್ಲೀಟಾಗಿ ಎನ್ಕ್ರಿಪ್ಟ್ ಆಗುತ್ತೆ, ಕಂಪ್ಲೀಟಾಗಿ ಹ್ಯಾಕರ್ಸ್ಗಳ ಕೈ ಸೇರುತ್ತೆ. ಆವಾಗ ನಿಮ್ಮ ಸ್ಕ್ರೀನಲ್ಲಿ ಇವಾಗ ನೀವು ನೋಡ್ತಾ ಇದ್ದೀರಲ್ಲ, ಇದು ಬಿಟ್ಟರೆ ಈ ಥರ ಈ ಥರ ಸ್ಕ್ರೀನ್ ಬಿಟ್ಟರೆ ಇನ್ನೇನು ನಿಮಗೆ ಕಾಣೋದಿಲ್ಲ. ಸರಿ, ಈ ಥರ ಇದ್ದಾಗ ನೀವು ನಿಮ್ಮ ಫೈಲನ್ನು ರಿಕವರ್ ಹೇಗೆ ಮಾಡೋದು ಮತ್ತು ನಿಮ್ಮ ಕಂಪ್ಯೂಟ್ರಿಗೆ ಏನಾಗಿದೆ ಎಲ್ಲ ಡೀಟೇಲ್ಸ್ ಅವರೇ ಕೊಡ್ತಾರೆ. ನೀವು ಎಲ್ಲಿಗೆ ದುಡ್ಡು ಕಟ್ಟಬೇಕು ಅನ್ನೋ ಒಂದು ಬಿಟ್ಕಾಯಿನ್ ಅಡ್ರೆಸ್ಸನ್ನು ಕೂಡ ಅವರೇ ಕೊಟ್ಟಿರ್ತಾರೆ. ಹಾಗಾಗಿ ನೀವು ಸದ್ಯಕ್ಕೆ ಸ್ವಲ್ಪ ದಿನ ಯಾವುದೇ ಗೊತ್ತಿಲ್ಲದಲ್ಲೇ ಇಮೇಲ್ ನೋಡೋಕೆ ಹೋಗ್ಬೇಡ್ರಿ, ಗೊತ್ತಿಲ್ಲದಲ್ಲೇ ಇರೋ ಅಂಥ ಫೇಸ್ಬುಕ್ಕಲ್ಲಿ ಲಿಂಕ್ಗಳು ಓಪನ್ ಮಾಡೋಕೆ ಹೋಗ್ಬೇಡ್ರಿ. ಸಾಮಾನ್ಯವಾಗಿ ಬರಲ್ಲ, ಆದ್ರೂ ನಮ್ಮ ಸೇಫ್ಟಿಲಿ ನಾವು ಇರಬೇಕಲ್ವ. ಆಮೇಲೆ ಕೆ ಚೈನಾದಲ್ಲೆಲ್ಲ ಎ ಟಿ ಎಮ್ ಇದಕ್ಕೇನೆ ಮನ್ನ WannaCry virus ಬಂದಿರೋದ್ರಿಂದ ಅಲ್ಲಿ ತುಂಬ ಸಮಸ್ಯೆ ಆಗಿದೆ. ನಮ್ಮ ದೇಶಕ್ಕಿಂತ ಬೇರೆ ದೇಶದಲ್ಲಿ ಜಾಸ್ತಿ ಸಮಸ್ಯೆ ಆಗಿದೆ. ಇವಾಗ ನಾವು ನೋಡ್ಬೇಕಂದ್ರೆ ಈ WannaCry ransomware attack ಎಲ್ಲೆಲ್ಲ ಆಗಿದೆ ಅನ್ನೋದ್ರ ಬಗ್ಗೆ ಒಂದು ಚಿಕ್ಕ ಡೀಟೇಲ್ಸ್ ಇದೆ. ರಷ್ಯನ್ ಫೆಡರೇಷನಲ್ಲಿ ರಷ್ಯನ್ ಕಂಟ್ರಿಗಳಲ್ಲಿ ಇಷ್ಟ ಆಗಿದೆ, ಉಕ್ರೇನಲ್ಲಿ, ಅದು ಬಿಟ್ಟರೆ ನೆಕ್ಸ್ಟು ಇಂಡಿಯಾದಲ್ಲಿ ಕೂಡ ಆಗಿದೆ. ಆಂಧ್ರದಲ್ಲಿ ಕೆಲವು ಪೊಲೀಸ್ ಅವರ ಒಂದು ಕಂಪ್ಯೂಟರ್, ಸೈಬರ್ ಪೊಲೀಸ್ ಅವ್ರ ಕಂಪ್ಯೂಟರ್ಗಳಿಗೆ ಅಟ್ಯಾಕ್ ಆಗಿದೆ ಅನ್ನೋ ಒಂದು ಸುದ್ದಿ ಬಂದಿದೆ. ಬಟ್ ಅವರು ಅದರಿಂದ ನಮಗೇನು ಡ್ಯಾಮೇಜ್ ಇಲ್ಲ ಅಂತಲೂ ಕೂಡ ಒಂದು ರಿಪೋರ್ಟನ್ನು ಕೊಟ್ಟಿದ್ದಾರೆ. ಈ ರೀತಿಯಾಗಿ ಬೇರೆ ಬೇರೆ ಕಡೆ ಅಟ್ಯಾಕ್ ಆಗಿದೆ. ನಾವು ನಾನು ಹೇಳೋದೇನಪ್ಪ ಅಂದರೆ, ನೀವು ಗೊತ್ತಿಲ್ಲದಲ್ಲೇ ಇರೋ ಲಿಂಕನ್ನು ಓಪನ್ ಮಾಡೋಕೆ ಹೋಗ್ಬೇಡ್ರಿ, ಗೊತ್ತಿಲ್ಲದಲ್ಲೇ ಇರೋ ಇಮೇಲನ್ನು ಜಾಸ್ತಿ ಚೆಕ್ ಮಾಡೋಕೆ ಹೋಗ್ಬೇಡಿ. ಆಮೇಲೆ ಒಂದು ಸ್ವಲ್ಪ ದಿನ, ಇವಾಗ ಒಂದು ಸ್ವಲ್ಪ ದಿನ ನೀವು ಅದನ್ನು ಕಂಟ್ರೋಲ್ ಮಾಡಿ, ಯಾವುದು ಜಾಸ್ತಿ ಯಾವ್ಯಾವುದೋ ಲಿಂಕನ್ನು ಓಪನ್ ಮಾಡೋದು ಆ ಥರ ಏನು ಮಾಡೋಕೆ ಹೋಗ್ಬೇಡ್ರಿ. ಕೆಲವು ಬರ್ತವೆ ಈ ಒನ್ ಅವರ್ ವನ್ನ ಕ್ರೈ ವೈರಸ್ಸಿಂದ ನಾವು ಬಚಾವಾಗೋದಕ್ಕೋಸ್ಕರ ಈ ಸಾಫ್ಟ್ವೇರ್ ಈ ಆ್ಯಂಟಿವೈರಸ್ ಹಾಕೊಳ್ಳಿ ಅದು ಇದು ಅಂತ ಅವೆಲ್ಲ ಏನು ಮಾಡೋಕೆ ಹೋಗ್ಬೇಡಿ. ದುಡ್ಡು ಕೊಟ್ಟು ತಗೊಳ್ಳೋದು ಮಾತ್ರ ಸೇಫ್ ಆಗಿರುತ್ತೆ. ಕ್ಯಾಸ್ಪರ್ಸ್ಕಿ ಆ್ಯಂಟಿವೈರಸ್ ಅವರು ಕೂಡ WannaCry ಅನ್ನೋ ಡಿಟೆಕ್ಟ್ ಮಾಡಿರೋಂಥ ಕೆಲವು ಸ್ಯಾಂಪಲ್ಸ್ ಇದೆ, ಅದನ್ನು ಕೂಡ ನಾನು ನಿಮಗೆ ತೋರಿಸ್ತೀನಿ ನೋಡಿ. ಕ್ಯಾಸ್ಪರ್ಸ್ಕಿ ಆ್ಯಂಟಿವೈರಸ್ ಅವರು ವನ್ನಾ ಕ್ರೈಯನ್ನು ಡಿಟೆಕ್ಟ್ ಮಾಡಿರೋದು, ಆ ವೈರಸ್ ಬರ್ತಾ ಇದೆ ಅಂತ. ಒಂದ್ಸಲ WannaCry virus ಬಂತು ಅಂದರೆ ನಿಮ್ಮ ಕಂಪ್ಯೂಟ್ರು ಆನ್ ಆಗಲ್ಲ, ಆಫ್ ಆಗಲ್ಲ. ಆಮೇಲೆ ಒಂದು ವೇಳೆ ನೀವು ಹತ್ತೊಂಬತ್ತು ಸಾವಿರ ದುಡ್ಡು ಕಟ್ಟಿದ್ರು ನಿಮ್ಮ ಎಲ್ಲ ಫೈಲ್ಸು, ಫೋಲ್ಡರ್ಸು, ವೀಡಿಯೋಸ್ ಎಲ್ಲ ಬ್ಯಾಕಪ್ ಆಗುತ್ತೆ, ವಾಪಸ್ ಬರುತ್ತೆ ಅನ್ನೋ ಒಂದು ಗ್ಯಾರಂಟಿ ಕೂಡ ಏನಿಲ್ಲ. ನಿಮ್ಗೆ ಯಾರಿಗಾದ್ರೂ ಅಟ್ಯಾಕ್ ಆಗಿದ್ದರೆ ಹತ್ರದಲ್ಲಿರೋ ಸೈಬರ್ ಕ್ರೈಮ್ ಪೊಲೀಸ್ ಅವ್ರಿಗೆ ರಿಪೋರ್ಟ್ ಮಾಡಿ. ಇದು ಇವತ್ತಿನ ಒಂದು ಟೆಕ್ ನ್ಯೂಸ್ ಆಗಿತ್ತು. Okay guys, thanks for watching my video. Thank you. Subscribe ಮಾಡೋದು ಮರಿಬೇಡಿ.